ಅದೇನಪ್ಪ ಇರ್ಲಾರ್ದೆ ಪ್ರಚಾರವನ್ನ ಈ ಬಿಗ್ ಬಾಸಿಗೆ ಕೊಡ್ತಾರ ಅಂತ ಹಂಗೆ ಅನಿಸ್ತಾ ಇದೆ ನಂಗೆ. ಸುಮ್ ಸುಮ್ಮನೆ ಪ್ರಚಾರಗಳು. ಅವನೇನೋ ಬಟ್ಟೆಯಲ್ಲೇ ಏನೋ ಇಟ್ಟನಂತೆ, ಮಹಿಳಾ ಆಯೋಗದವ್ರು ಹೋದ್ರಂತೆ, ಸಿ ಉಳಿದಿದ್ದೆಲ್ಲ ಚೆಕ್ ಮಾಡಕ್ಕೆ ನಿಮ್ಮ ಹತ್ರ ಇಲ್ವೇ ಇಲ್ವಾ ಟೈಮು? ಇದಕ್ಕೆ ಮಾತ್ರ ತುಂಬ ನಿಮಗೆ ಕಾಣಿಸ್ಕೊಳ್ಳುತ್ತೆ ಮಹಿಳಾ ಆಯೋಗಕ್ಕಂತೂ. ಪ್ರತಿಸ್ಪರ್ಧಿ ರಿಷಾ ಬಟ್ಟೆಯನ್ನ ವಾಶ್ರೂಮ್ನಲ್ಲಿ ಇಟ್ಟಿದ್ದ ಆರೋಪ. ಈಗ ಗಿಲ್ಲಿ ನಟ ವಿರುದ್ಧ ಈಗ ಮಹಿಳಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದಾರೆ. ಮಹಿಳೆಯರ ವಿರುದ್ಧ ಅವಮಾನಕಾರಿ ನಡೆ ಅಂತ ದೂರನ್ನ ಕೊಟ್ಟಿದ್ದಾರೆ. ಕುಶಾಲ ಎಂಬುವರಿಂದ ಗಿಲ್ಲಿ ನಟನ ವಿರುದ್ಧ ಕಂಪ್ಲೇಂಟ್ ಅಂತೆ. ಮಾಡಕ್ಕೆ ಕೆಲಸ ಇರೋದು ಅವರು ತಮ್ಮ ಪ್ರಚಾರ ತಗೊಳ್ಬೇಕಾಗಿದೆ ಮೋಸ್ಟ್ಲಿ ಕುಶಾಲ್ ಅನ್ನೋರು.
ನಮಗೆಲ್ಲ ಗೊತ್ತಾಗೋಯ್ತು.
ದೂರು ಬೆನ್ನಲ್ಲೇ ಸಿಸಿಟಿವಿ ಪರಿಶೀಲನೆಯನ್ನು ಮಹಿಳಾ ಆಯೋಗ ನಡೆಸಿದೆ. ಇದೀಗ ನಗರ ಪೊಲೀಸ್ ಆಯುಕ್ತರು ರಾಮನಗರ ಪೊಲೀಸರಿಗೆ ದೂರನ್ನು ವರ್ಗ ಮಾಡಿದ್ದಾರೆ. ಶೀಘ್ರ ಕ್ರಮ ಕೈಗೊಂಡು ಆಯೋಗಕ್ಕೆ ವರದಿ ನೀಡುವಂತೆ ಪತ್ರವನ್ನ ಬರೆದಿದ್ದಾರೆ.
ಇದರಲ್ಲಿ
ಎಷ್ಟು ಜನ ಮಹಿಳಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದಾರೆ? ಆ ಇಷ್ಟು ದೂರಿಗೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದೀರಾ ಮಹಿಳಾ ಆಯೋಗದವರು?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ತೋರಿಸ್ಲಾ ಎಷ್ಟು ಹೆಣ್ಮಕ್ಳು ಕೇಳಿದ್ದಾರೆ ಅಂತ ಹೇಳಿ? ಇವು ಮಾತ್ರ ಪ್ರಚಾರ ಸಿಗುತ್ತೆ ಅನ್ನೋದಾದ್ರೆ
ಇವತ್ತು ಇವತ್ತೊಬ್ಬರು ಹಾಸನದಲ್ಲಿ ಒಬ್ಬ ಮಹಿಳೆ ಗಂಡ ಅತ್ತೆ ಇಬ್ಬರು ಕಿರುಕುಳ ಕೊಡ್ತಿದ್ದಾರೆ ಅಂತ ಒಂದೂವರೆ ವರ್ಷದ ಮಗು ಜೊತೆ ನದಿಗಾರ್ ಸತ್ತೋಗಿದ್ದಾರೆ. ಆಯ್ತಾ, ಅಲ್ಲಿ ಮಹಿಳೆಗೆ ಅನ್ಯಾಯ ಆಗಿದೆ. ಅಂಥವೆಲ್ಲ ಇವರು ಕಾಣದೇ ಇಲ್ಲ.
ಕೇಳಿಸ್ಕೊಳ್ಳಲ್ಲ. ಇಲ್ಲ, ಕಾಣಿಸ್ಕೊಳ್ಬೇಕಲ್ಲ. ನಿಮಗೆ ಪ್ರಚಾರ ಸಿಗುವಂಥದ್ದು ಸುದ್ದಿಗಳಿದ್ರೆ ಮಾತ್ರ ಬಂದೇ ಮುಂದೆ ನಿಂತ್ಕೊಳ್ತಾರೆ. I am very sad to say this.
ಒಂದು ಒಂದು ರಿಯಾಲಿಟಿ ಶೋ ತೊಂಬತ್ತು ದಿನ ನೂರು ದಿನ ಮನೆ ಒಳಗಡೆ ಇರ್ಬೇಕಾದ್ರೆ ಇವೆಲ್ಲ ಕಾಮನ್ನು. ಬಟ್ಟೆ ತೆಗೆದು ಹೊರಗಡೆ ಹಾಕಿದ್ರು ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ ಅಂದರೆ ಏನಪ್ಪ?
ಅಯ್ಯೋ.
ಅಷ್ಟೇ.